ನಮಸ್ಕಾರ. Myfair Cream ಇದ್ರ ಬಗ್ಗೆ ರಿವ್ಯೂ ಮಾಡಿ ಅಂತ ಸುಮಾರು ಜನ ಕೇಳ್ತಾನೆ ಇದ್ದೀರಾ. ಈ ವಿಡಿಯೋದಲ್ಲಿ ಈ Myfair Cream ಬಗ್ಗೆ ತಿಳ್ಕೊಳ್ಳೋಣ. ಎಷ್ಟೋ ಜನ ಹೇಳ್ತಾರೆ ಅದು ಇದು ಹೇಳಿದ್ರು ಬದಲು ಯಾವ್ದಾದ್ರು ಒಂದು ಹೇಳ್ಬಿಡಿ ಅಂತ. ಆ ರೀತಿ ಒಂದನ್ನು ಹೇಳೋಕ್ಕಾಗಲ್ಲ. ಒಬ್ಬರೊಬ್ಬರ ಚರ್ಮಕ್ಕೆ ಒಂದೊಂದು ಸೆಟ್ ಆಗುತ್ತೆ, ಒಂದೊಂದು ಸ್ಮೆಲ್ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಅದರ ರೇಟ್ ಪ್ರಕಾರ ತೊಗೊಳ್ತಾರೆ. ಅದರಿಂದ ನಾನು ಕ್ರೀಮ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಅಷ್ಟೇ. ನೀವು ಇಷ್ಟಪಟ್ಟಿದ್ದನ್ನು ಮೆಡಿಕಲ್ ಶಾಪಲ್ಲಿ ಕೇಳಿ ತೊಗೋಬೋದು. ಈಗ ನೋಡಿ, ಮೈ ಫೇರ್ನಲ್ಲಿ ಮೂರು ಥರ ಬರುತ್ತೆ. ಒಂದು ಹಳದಿ ಕಲರ್ ಇರುತ್ತೆ. ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಅಂದರೆ, ಮೊದಲನೇದು ಹೈಡ್ರೋಕ್ವಿನೋನ್. ಹೈಡ್ರೋಕ್ವಿನೋನ್ ಅಂದರೆ ನಿಮಗೆ ಗೊತ್ತಿದೆ, ಇದು ಮೆಲನೋಸೈಟ್ಸ್ ಅಂದರೆ ಚರ್ಮದ ಕಪ್ಪು ಬಣ್ಣಕ್ಕೆ ಜಾಸ್ತಿ ಮಾಡೋ ಈ ಮೆಲನೋಸೈಟ್ಸ್ನ ಅಲ್ಲಿಂದ ಡಿಸ್ಪರ್ಸ್ ಮಾಡೋದು ಮತ್ತು ತೆಳು ಮಾಡೋದು, ಮೆಲನೋಸೈಟ್ಸ್ನ ಕಡಿಮೆ ಮಾಡೋದು. ಅದರಿಂದನೇ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿಗೆ ಈ ಜಾಗಕ್ಕೆ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಆಮೇಲೆ ಎರಡನೇದು ಯಾವುದಪ್ಪ ಅಂದರೆ ಟ್ರೆಟಿನೈನ್. ಇದು ಎಣ್ಣೆ ಚರ್ಮದವರಿಗೆ ತುಂಬ ಒಳ್ಳೆಯದು. ಇದನ್ನು ಪಿಂಪಲ್ಸ್ ಜಾಸ್ತಿ ಇರೋರು ಕೂಡ ಬಳಸ್ಬೋದು. ಆಮೇಲೆ ಪಿಂಪಲ್ ಸ್ಕಾರ್ಸ್ ಅಂದರೆ ಮೊಡವೆ ಕಲೆಗಳಿರೋರು ಕೂಡ ಬಳಸ್ಬೋದು. ಮತ್ತು ಈ ಕ್ರೀಮನ್ನು ಒಂದು ತಿಳ್ಕೊಳ್ಳಿ, ಇಡೀ ಮುಖಕ್ಕೆ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನಿಮಗೆ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ಮಾತ್ರ ಹಾಕಬೇಕು. ರಾತ್ರಿ ಮಾತ್ರ ಹಾಕಬಾರ್ದು. ಬೆಳಿಗ್ಗೆ ಬಿಸಿಲಲ್ಲಿ ಹೋಗಬಾರ್ದು. ಬಿಸಿಲಲ್ಲಿ ಹೋಗ್ಬೇಕಾದ್ರೆ ಛತ್ರಿ ಹಿಡಿಬೇಕು, ಇಲ್ಲ sunscreen, photo ban, sun ban ಅಂತ ಆಲ್ರೆಡಿ ಹೇಳಿದ್ದೀನಿ, ಹಾಕೋಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಚರ್ಮ ನಿಮಗೆ ಡ್ರೈ ಆಗೋದ್ರಿಂದ ಮಾಯಿಶ್ಚರೈಸರ್ ಹಚ್ಕೋಬೇಕು. ಮಾಯಿಶ್ಚರೆಕ್ಸ್ ಅಂತಲೇ ಸಿಗುತ್ತೆ, ಅದನ್ನು ಹಾಕ್ಕೊಂಡ್ರೆ ನಿಮಗೆ ಡ್ರೈನೆಸ್ ಇರೋದು ಕಡಿಮೆ ಆಗುತ್ತೆ. ಮೂರನೇದು ಮೆಮೆಟಝೋನ್ ಅಂತೇಳಿ. ಮೆಮೆಟಝೋನ್ ನಿಮಗೆ ಚೆನ್ನಾಗಿ ಗೊತ್ತು, ಇದು ಸ್ಟೀರಾಯ್ಡು. ಸ್ಟೀರಾಯ್ಡ್ ಅಂದ ತಕ್ಷಣವೇ ತುಂಬ ಭಯ ಪಡೋದೇನು ಬೇಕಾಗಲ್ಲ. ಇವೆರಡು ಮಾಡೋ ಕೆಲಸಗಳನ್ನ ಇದು ಸಹಾಯ ಮಾಡೋದು. ಮತ್ತು ಆಲ್ರೆಡಿ ನಿಮಗೆ ಅಲ್ಲಿ ತೊಂದರೆಗಳಾಗಿರುತ್ತಲ್ಲ, ತುಂಬ ಕಪ್ಪಾಗಿರುತ್ತೆ ಚರ್ಮ, ಆಲ್ಮೋಸ್ಟ್ ಅದು ಡೆಡ್ ರೀತಿಯಾಗಿ ಹೋಗಿರುತ್ತೆ, ಅದನ್ನು ತೆಗೆಯೋದು ಈ ಮೆಮೆಟಝಾನ್ ಕೆಲಸ. ಮತ್ತು ಚರ್ಮದ ಕಡಿತ ಇದ್ದರೆ, ಇನ್ಫೆಕ್ಷನ್ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಆದ್ದರಿಂದ ಇದನ್ನು ಯಾವ್ದ್ಯಾವ್ದಕ್ಕೆ ಉಪಯೋಗ ಮಾಡ್ಬೋದು ಹೇಳಿ ಈಗ ನೀವು ನೋಡೋಣ. ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಅಂದರೆ ಮುಖದ ಮೇಲೆ ಕಪ್ಪು ಕಲೆಗಳು, ಬೊಂಗು, ಹೈಪರ್ ಪಿಗ್ಮೆಂಟೇಷನ್ ಇರೋರು, ಆಕ್ನೆ ಸ್ಕಾರ್ಸ್ ಇರೋರು, ಅಂದರೆ ಮೊಡವೆ ಕಲೆ, ಇವುಗಳನ್ನ ಈ ಕ್ರೀಮ್ಗಳನ್ನ ಉಪಯೋಗ ಮಾಡ್ಬೋದು. ಆಮೇಲೆ ಇದೇ ರೀತಿ ಇರೋ ಬೇರೆ ಕಂಪ್ನಿಗಳು ಕ್ರೀಮ್ಗಳನ್ನ ನಿಮ್ಗೆ ಹೇಳ್ಬಿಡ್ತೀನಿ. ಅದು ಯಾವ್ದ್ಯಾವ್ದಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. Skin shine, skin light, Melamate, Melamed, Melacare, HH skin, ಈ ಕ್ರೀಮ್ಗಳ ಥರನೇ ಇದು Myfair ಅಂತ ಹೆಸರು ಕೊಟ್ಟಿದ್ದಾರೆ ಅಂದ ತಕ್ಷಣನೇ ಇದು ಫೇರ್ನೆಸ್ ಕ್ರೀಮ್ ಆಗಲ್ಲ. ಇನ್ನು ಎರಡನೇದು ಹಸಿರು ಕಲರಲ್ಲಿ ಬರುತ್ತೆ, ನೋಡಿ, ಇದು ಆಯುರ್ವೇದ ಕ್ರೀಮು. ಮುಂಚೆ ನಾನು ಹೇಳಿದ್ದು ಅಲೋಪತಿ ಅಂದರೆ ಇಂಗ್ಲೀಷ್ ಮೆಡಿಸನ್ ಆಗುತ್ತೆ. ಇದು ಗ್ರೀನ್ ಕಲರ್ ಇರೋದು ಆಯುರ್ವೇದ ಆಗುತ್ತೆ. ಇದರಲ್ಲಿ ಸುಮಾರು 18ರಿಂದ 20 ಥರ ಇಂಗ್ರೀಡಿಯೆಂಟ್ಸ್ ಇದೆ ಆಯುರ್ವೇದದ್ದು. ಆಯುರ್ವೇದ ತುಂಬ ನ್ಯಾಚುರಲ್ ಆಗಿ ಅದರಿಂದ ತೆಗೆದಿರೋದ್ರಿಂದ ತುಂಬ ಸೈಡ್ ಎಫೆಕ್ಟ್ಸ್ ನಾನು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆದ್ದರಿಂದ ರೆಗ್ಯುಲರ್ ಆಗಿ ನೀವು ದಿನಕ್ಕೆ 2 ಸಲ ಬೇಕಾದರೆ ಬಳಸ್ಬೋದು. ಗಂಡಸರಿಗೂ ಹೆಂಗಸರಿಗೂ ಆಗುತ್ತೆ. ಮುಂಚೆ ಹೇಳಿದ್ದು ಕೂಡ ಗಂಡಸರಿಗೆ ಹೆಂಗಸರಿಗೆ ಆಗುತ್ತೆ. ಇದರ ಬೆಲೆ ಸುಮಾರು 200 ರೂಪಾಯಿ ಹತ್ರ ಇದೆ. ನೋಡಿ, ಇದನ್ನ ನಾವು ಆಯುರ್ವೇದ ಕ್ರೀಮ್ ಅಂತ ಕರಿಬಹುದು. ಆಯುರ್ವೇದ ಕ್ರೀಮ್ಗೂ ಮನೆ ಮದ್ದಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಅಲೋಪತಿ ರೀತಿಯಲ್ಲೇ ಆಯುರ್ವೇದದಲ್ಲೂ ಕೂಡ ಅಲ್ಲಿ ಯಾವ ರೀತಿ ಇಂಗ್ರೀಡಿಯೆಂಟ್ಸ್ ಇರುತ್ತೋ ಕೆಮಿಕಲ್ ಇಂಗ್ರೀಡಿಯೆಂಟ್ಸ್, ಇಲ್ಲಿ ನ್ಯಾಚುರಲ್ ಆಗಿ ತೆಗೆದಿರೋ ಎಕ್ಸ್ಟ್ರಾಕ್ಟ್ಗಳನ್ನ ಇಲ್ಲಿ ಬಳಸ್ತಾರೆ. ಎಕ್ಸ್ಟ್ರಾಕ್ಟ್ ಅಂದ್ರೆ ನಿಮ್ಗೆ ಆಗಲೇ ಹೇಳಿದ್ದೀನಿ, ತುಂಬ ವೀಕ್ ಆಗಿರೋದನ್ನ ಸ್ಟ್ರಾಂಗ್ ಮಾಡೋದು. ಅಂದರೆ 100 ಟೈಮ್ಸ್ನಷ್ಟು ವೀಕ್ ಇರೋದನ್ನ ಒಂದು 10 ಟೈಮ್ಸ್ಗೆ 1 ಟೈಮ್ಗೆ ಇಳಿಸಿದಾಗ ಅದು ವರ್ಕಿಂಗ್ ಕಂಡೀಷನಿಗೆ ಬರುತ್ತೆ. ಅವಾಗ ಅದನ್ನು ಆಯುರ್ವೇದ ಅಂತ ಹೇಳ್ಬೋದು. ಇದೇ ಆಯುರ್ವೇದ ಕ್ರೀಮ್, ಮನೆಮದ್ದು ಮತ್ತು ಅಲೋಪತಿ ಇಂಗ್ಲೀಷ್ ಮೆಡಿಸನ್ಗಳಿಗಿರೋ ಮೊದಲನೇ ಡಿಫ್ರೆನ್ಸ್ ತಿಳ್ಕೊಳ್ಳಿ. ಇದನ್ನ ಯಾವ ಕ್ರೀಮ್ ಹೋಲಿಸ್ಬೋದಪ್ಪ ಅಂತಂದ್ರೆ ನೀವು ಫೇರ್ ಆ್ಯಂಡ್ ಲವ್ಲಿ, ಈಕೋ ಟರ್ಮರಿಕ್ ಈ ಥರದ ಕ್ರೀಮ್ಗಳಿಗೆ ಅಂದರೆ ಕಾಸ್ಮೆಟಿಕ್ಸ್ಗೆ ಹೋಲಿಸ್ಬೋದು. ಇನ್ನು ಮೂರನೇದು ಬಿಳಿ ಕಲರ್ ಬರುತ್ತೆ. ಇದು ಎಸ್ಪೆಷಲ್ ಗಂಡಸರಿಗೆ ಅಂತ ಮಾಡಿದ್ದಾರೆ. ಅದರ ಕಪ್ಪು ಚರ್ಮ ಜಾಸ್ತಿ ಇದ್ರೆ ಹೆಂಗಸರುಗಳು ಕೂಡ ಬಳಸ್ಬೋದು. ಇದರಲ್ಲಿ ಯಾವುದಪ್ಪ ಇದೆ? ಗ್ಲುಟಾಥಿಯಾನ್ ನಿಮಗೆ ಚೆನ್ನಾಗಿ ಗೊತ್ತು. ಇದು ಒಂದು ಮೆಲನೋಸೈಟ್ಸ್ನ ಕಡಿಮೆ ಮಾಡೋ ಒಂದು ಅಮೈನೋ ಆಸಿಡ್, ಫುಡ್ ಗ್ರೂಪಿಗೆ ಬರುತ್ತೆ. ಕೋಜಿಕ್ ಆಸಿಡ್. ಈ ಕೋಜಿಕ್ ಆಸಿಡ್ ಅಂದರೆ ನಿಮಗೆ ಚೆನ್ನಾಗಿ ಗೊತ್ತು. ಈ ಕೋಜಿ ಕೇರಲ್ಲಿ, ಕೋಜಿವಿಟ್ ಅಲ್ಟ್ರಾದಲ್ಲಿ ಇದನ್ನು ಬಳಸ್ತಾರೆ. ಆಮೇಲೆ ಆಲ್ಫಾ ಆರ್ಬಿಟಿನ್ ಅಂತ ಕೂಡ ಇರುತ್ತೆ. ಇದು ಚರ್ಮಕ್ಕೆ ಗ್ಲೋ ಕೊಡುತ್ತೆ. ಆಮೇಲೆ ಲೈಕೋರೈಸ್ ಗಿಡದಿಂದ ಮಾಡಿರೋ ಎಕ್ಸ್ಟ್ರಾಕ್ಟ್ ಇದೆ, ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತ ಕರೀತಾರೆ. ಇದು ಚರ್ಮನ ಗ್ಲೋ ಮಾಡುತ್ತೆ. ಇದು ಕೂಡ ಒಂದು ನ್ಯಾಚುರಲ್ ಪ್ರಾಡಕ್ಟೇ. ಆಮೇಲೆ ಡೈಮೆಥಿಕೋನ್ ಅಂತ ಇದೆ. ಇದು ಸನ್ಸ್ಕ್ರೀನ್ ಅಥವಾ ಮಾಯಿಶ್ಚರೈಸರ್ ರೀತಿಯಲ್ಲಿ ಇದರಲ್ಲಿ ಕೆಲಸ ಮಾಡುತ್ತೆ. ಇವೆಲ್ಲ ಕಾಂಬಿನೇಷನ್ ಇದರಲ್ಲಿ. ಇನ್ನು ಚರ್ಮನ ಸ್ವಲ್ಪ ಬ್ಲೀಚ್ ಮಾಡ್ಬೇಕಂತಂದ್ರೆ ನಿಂಬೆ ಹಣ್ಣಿನ ಎಕ್ಸ್ಟ್ರಾಕ್ಟ್ ಕೂಡ ಇದರಲ್ಲಿದೆ. ಇನ್ನು ವಿಟಮಿನ್ ಅಲ್ಲಿ ನಿಯಾಸಿನಮೈಡ್ ಇದೆ. ವಿಟಮಿನ್ ಇ ಮುಖದ ಮೇಲೆ ಅಂತ ಎಫೆಕ್ಟಿವ್ ಇರಲ್ಲ, ಆದ್ರೆ ನಿಯಾಸಿನಮೈಡ್ ಅನ್ನೋ ವಿಟಮಿನ್ ಇಂದ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದನ್ನು ಕೂಡ ದಿನಕ್ಕೆ 2 ಸಲ ಬಳಸ್ಬೋದು. ಇದರಲ್ಲಿ ಯಾವುದೇ ರೀತಿ ಸ್ಟೀರಾಯ್ಡ್ ಇಲ್ಲ. ಗಂಡಸರು ಹೆಂಗಸರು ಇಬ್ಬರು ಕೂಡ ಹಾಕಿದ್ರೆ ತಪ್ಪೇನಿಲ್ಲ. ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲೋ ಕೇಳಿದೀವಿಲ್ಲ ಅನ್ಕೋತಾ ಇದೀರಲ್ವಾ? ಇದು ಮೆಲಾಗ್ಲೋ ರಿಚ್ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದರಲ್ಲೂ ಕೂಡ ಇದೇ ಇಂಗ್ರೀಡಿಯೆಂಟ್ಸ್ ಇದೆ, ಸ್ವಲ್ಪ ಚೇಂಜಸ್ ಇದೆ ಇದರಲ್ಲಿ. ಲೆಮನ್ ಎಕ್ಸ್ಟ್ರಾಕ್ಟ್ ಇದೆ, ಡೈಮೆಥಿಕೋನ್ ಇದೆ. ಒಂದೊಂದು ಪ್ರಾಡಕ್ಟ್ ಆ ಕಡೆ ಕಡೆ ಮಾಡಿರ್ತಾರೆ. ಯಾಕೆ ಎಲ್ಲ ಕಂಪನಿ ಅದರಲ್ಲೇ ಒಂದೇ ಥರ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಕಂಪ್ನಿಗಳು ಪೇಟೆಂಟ್ ಅಂತ ತೊಗೊಂಡಿರ್ತಾರೆ. ಅದರಿಂದ ಅವ್ರ ಕಂಪ್ನಿ ಫಾರ್ಮುಲನ್ನ ಬೇರೆಯವ್ರು ಬಳಸೋಗಿಲ್ಲ. ಅದರಿಂದ ಸ್ವಲ್ಪ ಚೇಂಜ್ ಮಾಡಿ ಅವ್ರು ಅವ್ರ ಮಾರ್ಕೆಟ್ಗೆ ಅವ್ರದ್ದು ಬಿಡ್ತಾರೆ. ಆಮೇಲೆ ಅದಕ್ಕೆ ಬೇಕಾದ ಸೆಂಟ್ ಅವ್ರಿಗೆ ಇಷ್ಟ ಆಗಿದ್ದು, ಅದರಿಂದ ನಿಮಗೆ ಯಾವ ಸೆಂಟ್ ಇಷ್ಟ ಆಗುತ್ತೆ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದನ್ನು ತಗೊಳ್ಳಿ. ಈ 3 ಕ್ರೀಮ್ಗಳನ್ನು ನೀವು 3ರಿಂದ 6 ತಿಂಗಳು ಬಳಸಬೇಕಾಗತ್ತೆ. ನಿಮಗೆ ಪ್ರಾಬ್ಲಮ್ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೆ ಬಳಸಿ. ಆಮೇಲೆ ನಿಮಗೆ ಬೇಡ ಅಂದರೆ ಬಿಟ್ಬಿಟ್ಟು ಆಮೇಲೆ ನಿಮ್ಮ ಮಾಮೂಲಿ ಕ್ರೀಮ್ಗಳಿದಾವಲ್ಲ, Fair and Lovely, Eco turmeric, Pond's ಈ ಥರದ್ದು ಬೇಕಾದರೂ ಬಳಸ್ಬೋದು. ಇವುಗಳನ್ನ ನಾವು ಮೆಡಿಕೇಟೆಡ್ ಔಷಧಿ ಉಳ್ಳ ಕ್ರೀಮ್ಗಳಂತ ಕರೆದ್ರೆ ಅವುಗಳನ್ನ ಕಾಸ್ಮೆಟಿಕ್ಸ್, ಸೌಂದರ್ಯವರ್ಧಕಗಳು ಅಂತ ಕರಿತೀವಿ. ಇನ್ನು ಮನೇಲಿ ಸಿಗೋ, ಅಡುಗೆ ಮನೇಲಿ ಸಿಗೋ ಪದಾರ್ಥಗಳನ್ನ ಬಳಸ್ಕೊಂಡು ನಿಮಗೆ ಬೇಕಾಗಿದ್ದ ಮಾಡಿಕೊಂಡ್ರೆ ಅದು ಮನೆಮದ್ದು ಅಂತ ಅನಿಸ್ಕೊಳ್ಳುತ್ತೆ. ನಮಸ್ಕಾರ.